ಮುಟ್ಟಬೇಡಿ. ನಮಸ್ತೆ. ಏನು ಬಂಧುಗಳೇ, ಬೆಳಗ್ಗೆ ತಾನೇ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಇವಾಗ ನಾನು ಈ ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಏನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವರವರೇ, ಅವ್ರ ಜೊತೆಗೂ ಕೂಡ ಇವರ ಒಂದು ಸಮಸ್ಯೆಯ ಬಗ್ಗೆ ಬೆಳಗ್ಗೆ ನಾನು ಮಾತಾಡಿದೆ. ಹಾಗೂ ಅಲ್ಲಿಂದ ನಮ್ಮ ಸುಬ್ರಹ್ಮಣ್ಯದ ಪೊಲೀಸ್ ಇನ್ಸ್ಪೆಕ್ಟರ್ ಜೊತೆಲೂ ಕೂಡ ನಾನು ಮಾತಾಡಿದೆ. ಅವರು ಕೂಡ ನಾವು ನಮಗೂ ಬೇಜಾರಾಯಿತು, ನಾನು ರೈತರು ಮಗನೆಯ, ಆದರೆ ಅವತ್ತು ಅವರು ಏನು ಪ್ರೊಸೀಜರ್ ಇರುತ್ತೆ, ನಿಮ್ಮ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ದನಗಳನ್ನು ಅವರ ಜಾನುವಾರುಗಳನ್ನು ತರಬೇಕಾದ್ರೆ ಯಾವುದೇ ರೀತಿಯ ಒಂದು ಡಾಕ್ಟರ್ ಸರ್ಟಿಫಿಕೇಟ್ ತಗೊಳ್ಳೋದಿಲ್ಲ. ಇಲ್ಲೊಂದು ಸರ್ಟಿಫಿಕೇಟ್ ತಗೊಂಡಿದ್ರು ಕೂಡ ಅದು ಆಗೋಗೋದು. ಆದರೂ ಕೂಡ ನಾನೇ ಊಟ ಕೊಡಿಸಿ, ನಾನು ರೈತರು ಮಗನಾಗಿ ನನಗೆ ಅದ್ರ ಕಷ್ಟ ಏನು ಅಂತ ಗೊತ್ತಾಗ್ತದೆ ಸರ್. ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಸ್ಥಳೀಕರು ಅಲ್ಲಿ ನಮಗೆ ಈ ಥರ ನಮಗೆ ಗಮನಕ್ಕೆ ತಂದಾಗ ನಾವು ಅವ್ರ ಹತ್ರವ ಡಾಕ್ಟರ್ ಸರ್ಟಿಫಿಕೇಟ್ ಕೇಳಿದಾಗ ಇತ್ತಿಲ್ಲ, ಆದ್ರಿಂದ ಪ್ರಕರಣ ದಾಖಲು ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಆದರೆ ನಾನು ಒಂದು ಮಾತು ಈ ಮೂಲಕ ಯಾಕೆ ಅಂತ ಹೇಳಿದ್ರೆ, ನೀವು ನಮ್ಮ ಕರ್ನಾಟಕದಲ್ಲಿ ಈಗ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ಗಳು ಗ್ರಾಮ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗಳು ಇರ್ತವೆ. ಆ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗಳಲ್ಲಿ ಆ ವ್ಯಕ್ತಿಯ ಬಗ್ಗೆ ಇಡೀ ಚರಿತ್ರೆನೇ ತಿಳ್ಕೊಬೋದು. ಯಾಕೆಂದ್ರೆ ಈಗ ನಿಮ್ದೊಂದು ಸುಬ್ರಹ್ಮಣ್ಯ ಪೊಲೀಸ್ ಸ್ಟೇಷನ್ ಆಗಿರೋದ್ರಿಂದ ಸುಬ್ರಹ್ಮಣ್ಯ ಪೊಲೀಸ್ ಸ್ಟೇಷನ್ ಅಲ್ಲಿ ಇವ್ರು ಏನಾದ್ರೂ ಆ ಕರ್ತವ್ಯದಲ್ಲಿ ಈಗ ನಿಮ್ಗೆ ಇವ್ರು ಸಿಕ್ಕಾಕೊಂಡ್ರು ಅಂತ ಅಂದಾಗ ಅಟ್ಲೀಸ್ಟ್ ನೀವು ಒಂದು ಬೆಟ್ಟದಪುರ ಪೊಲೀಸ್ ಸ್ಟೇಷನ್ಗಾದ್ರೂ ಫೋನ್ ಮಾಡಿ, ಇಂತಹ ವ್ಯಕ್ತಿ ಈ ತರ ಗಾಡಿ ಹಿಡ್ದಿದ್ದೀವಿ, ಈ ವ್ಯಕ್ತಿಯ ಹಿನ್ನೆಲೆ ಏನು. ಯಾಕೆ ಅಂತಂದ್ರೆ ಇವತ್ತು ಯುಗ ಒಂದು ಎಷ್ಟು ಮುಂದುವರೆದಿದೆ ಅಂತ ಹೇಳಿದ್ರೆ, ಯಾವುದೋ ಒಂದು ಹೊರದೇಶದಲ್ಲಿ ಕೂತ್ಕೊ ಇರೋನ್ನ ಒಬ್ಬ ಅವನ ಚರಿತ್ರೆನ ತಿಳ್ಕೊಳ್ಳೋ ಅಷ್ಟು ಯುಗ ಮುಂದುವರೆದಿದೆ. ಅಂತದ್ರಲ್ಲಿ ಅವನು ಕಳ್ಳ ಸುಳ್ಳ ಮಳ್ಳ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಒಂದು ಪೂರ್ವಪರ ವಿಚಾರಿಸ್ತಾನೆ. ದಯವಿಟ್ಟು ಇವತ್ತು ರೈತರು ಇವತ್ತು ದೇಶದ ಬೆನ್ನೆಲುಬು ಅಂತ ಹೇಳಿ ಏನು ಹೇಳ್ತೀವಿ, ಇವತ್ತು ದೇಶಕ್ಕೆ ಅನ್ನ ಹಾಕ್ತಾ ಇದ್ದಾರೆ ಅಧಿಕಾರಿಗಳಿಗಾಗ್ಲಿ, ಇವತ್ತು ನಾವು ಅನ್ನ ಇನ್ನು ಎಲ್ಲರೂ ಅನ್ನ ತಿಂತಾ ಇದೀವಿ ಅಂತಂದ್ರೆ ಅವರಿಂದ. ಅಂದ್ರೆ ಅದರ ಮೂಲ ಇವತ್ತು ಆ ರಾಸುನ ನನಗೆ ಇವತ್ತು ಐದು ಗಂಟೆಯಿಂದನೂ ಇವರು ಫೋನ್ ಮಾಡೋದು ನೋಡಿದ್ರೆ ಪಾಪ ನನಗೆ ನಾನು ಕೇಳಿದೆ, ಯಾಕೆ ನೀವು ಶುಕ್ರವಾರದಲ್ಲೇ ನನಗೆ ಹೇಳಲಿಲ್ಲ ಅಂತ ಅಂದಿದ್ದಕ್ಕೆ, ಇಲ್ಲ ನನಗೆ ನಂಬರ್ ನಿಮ್ಮ ನಂಬರ್ ಸಿಗ್ಲಿಲ್ಲ, ಮತ್ತೆ ಬೇರೆ ಬೇರೆ ವಿಚಾರಗಳನ್ನ ಈ ತರ ಹೇಳಿದ್ರು. ಆದ್ರೆ ಆ ವಿಚಾರ ನನಗೆ ಮುಟ್ಟಾಗ್ಲಿಂದನೂ ನಮ್ಮ ಮಾನ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವರು, ಇಲ್ಲ ನೀವು ಅಷ್ಟು ಫಾಸ್ಟ್ ಆಗಿ ಮಾತಾಡಬೇಡಿ ಅಂತ ಹೇಳಿದ್ರು. ಆ ರೈತರ ವಿಚಾರ ಪ್ರಾಮಾಣಿಕವಾಗಿ ಐತೆ ಅಂತ ಅಂದಾಗ ನನಗೆ ಅದು ತಡ್ಕೊಳ್ಳೋ ಅಷ್ಟು ಇದಿರೋದಿಲ್ಲ. ಇವತ್ತು ಈ ವ್ಯಕ್ತಿ ಏನೋ ಅವ್ರ ಮನೇಲಿರೋದನ್ನ ಜೋಳನೋ ಏನೋ ಮಾರಿ ಏನೋ ಈ ಒಂದು ಮಾಮೂಲಿ ಆ ದುಡ್ಡು ಕೈಲಿದ್ದಾಗ ನಾನು ಒಂದು ಸಂಘ ಇದು ಏನು ಸಂಘ ಮಾಮೂಲಿ ಹೈನುಗಾರಿಕೆ ಮಾಡಬೇಕು, ಹೋಗಿ ಎಲ್ಲೋ ಒಂದ್ ಕಡೆ ಯಾರೋ ಒಂದು ಹೇಳಿದ್ರು ಅಂತ ಅಂದಾಗ ಮೊದ್ಲು ಹೋಗಿ ಹಸುಗಳನ್ನ ತರಬೇಕು, ಅದ್ರನ್ನ ಮಾತ್ರ ತಾಟ್ಸ್ ಇಟ್ಕೊಂಡಿರ್ತಾರೆ. ಆ ಈ ನಮ್ಮ ರೈತರಿಗೆ ಕೆಲವೊಂದು ಏನು ಆ ರೆಕಾರ್ಡ್ಗಳು ಮಾಡ್ಕೊಳ್ಳೋದು, ಮತ್ತೆ ಈ ಕಡೆ ದಕ್ಷಿಣ ಕನ್ನಡ ಜಿಲ್ಲೆಯ ಅಥವಾ ಕೊಡಗು ಭಾಗದಲ್ಲಿ ದ- ಏನು ರಾಸುಗಳನ್ನ ಯಾವ ರೀತಿ ತರಬೇಕು, ಡಾಕ್ಟರ್ ಸರ್ಟಿಫಿಕೇಟ್ ಮಾಡಿಸ್ಕೋಬೇಕು ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಆ ರೀತಿ ಏನೋ ಹೋಗಿ ಇವರು ತರುವಾಗ ಏನು ಸಂಜೆ ಹೆಚ್ಚು ಕಡಿಮೆ ಶನಿವಾರ ಬೆಳಗಿನ ಜಾವ ಎರಡು ಗಂಟೆ ಟೈಮಲ್ಲಿ ಅಲ್ಲಿನ ಯಾರೋ ಒಬ್ರು ಯಾವ್ದು ಓಮಿ ಆಟೋ ಸುಮದಲ್ಲಿ ಏನೋ ಬಂದು, ಯಾಕೆ ಅಂತಂದ್ರೆ ಈಗ ಆಲ್ರೆಡಿ ಇಲ್ಲಿ ನಮ್ಮ ಉದ್ದೇಶ ಏನು ಅಂತಂದ್ರೆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲಿ, ನೂರು ಜನ ಅಪರಾಧಿಗಳಿಗೆ ಶಿಕ್ಷೆ ಆಗ್ತದೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅಂತ ನಾನು ಈ ಮೂಲಕ ವಿಡಿಯೋ ಮಾಡ್ತಿರೋದು. ಅದರಿಂದ ಏನಾಯ್ತು, ಎರಡು ಗಂಟೆಲಿ ತರ್ತಾ ಇದ್ರು ಅಂತ ಕೇಳಿದ್ರು. ಎರಡು ಗಂಟೆ ತರ್ತಾ ಇರೋದು ಅಂತಂದ್ರೆ ಆ ರಾಸುಗಳನ್ನ ತರಬೇಕಾದ್ರೆ ರಾತ್ರಿ ಹೊತ್ತು ತರ್ಲಿಲ್ಲ ಅಂದ್ರೆ ಬೆಳಿಗ್ಗೆ ಹೊತ್ತು ಬಿಸಿಲಲ್ಲಿ ತರಬೇಕಾದ್ರೆ ಆ ಬಿಸಿಲಿನ ಸೆಲೆಗೆ ಅವು ಸುಸ್ತಾಗಿ ಸಾಯುವಂತ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ರಾತ್ರಿ ಹೊತ್ತು ರೈತರು ಸ್ವಲ್ಪ ಮಾಮೂಲಿ ಅದು ಏನು ಅದು ಗಬ್ಬದ ಹಸುಗಳು, ಗಬ್ಬದ ಹಸ ಮತ್ತೆ ಒಂದು ಕರ,
ಒಂದು ಹಾಲು ಒಂದು ಹಾಲು
ಹಾಲು ಹಸ ಮತ್ತೆ ಒಂದು ಕರಿಯೋ ಹಸ, ಎರಡನ್ನ ತಗೊಂಡ್ ಬರ್ತಾ ಇದ್ರು.
ಕರೆ ಸರ್
ಅದ್ರ ವಿಚಾರವಾಗಿ ನನಗೆ ಬೆಳಗ್ಗೆ ಐದು ಗಂಟೆಲಿ ಮುಟ್ಟಿಸಿದ್ರು. ಇವಾಗ ಅವರು ಅವರದ್ದು ನನಗೆ ಒಂದು ಪತ್ರದ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನನಗೊಂದು ಮನವಿನೂ ಕೊಡ್ತಾ ಇದ್ದಾರೆ. ಏನು ನಡೀತು ಅಲ್ಲಿ ವಾಸ್ತವನ, ಯಾಕೆ ಅಂತಂದ್ರೆ ಇವತ್ತು ನಾವು ಪ್ರಪಂಚಕ್ಕಾಗ್ಲಿ ಸಮಾಜಕ್ಕೆ ಸತ್ಯ ತೋರಿಸ್ಬೇಕು. ದಯವಿಟ್ಟು ಅಲ್ಲಿ ಏನ್ ನಡೀತು, ಇವು ಆ ಜಾನುವಾರನ ತರ್ತಿದ್ದವರು ಇವರೇನೆ ಸುನೀಲ್ ಅಂತ ಅಂದ್ಬಿಟ್ಟು ಇವರು ಬಂದು ಚೆನ್ನಂಗೆರೆ ಗ್ರಾಮದವರು, ಇವರ ತಂದೆ ಹೆಸರು ಕುಮಾರೇಗೌಡರು, ಊರಿನ ಗ್ರಾಮಸ್ಥರು, ಗ್ರಾಮಸ್ಥರ ಸಮ್ಮುಖದಲ್ಲಿ ನಾನು ಕೇಳ್ಕೊಂಡಿದ್ದೀನಿ. ಹೌದು, ಅದನ್ನ ಅವರು ಈ ತರ ತರಕ್ ಹೋಗಿದ್ರು ಅಂತ ಅಂದ್ಬಿಟ್ಟು ಹೇಳಿದ್ರು. ಇವರು ಶಿವಣ್ಣ ಅಂತ ಹೇಳಿ ಆಟೋ ಡ್ರೈವರು, ಇವರು ನನ್ನ ಮಾಮೂಲಿ ಈ ತರ ಹುಡುಕೊಂಡು ಈ ತರ ಅನ್ಯಾಯ ಆಗಿದೆ, ನಾವು ಆ ತರ ಇದ್ರಲ್ಲೇ ತೊಡಗದವರಲ್ಲ, ಏನು ಜಾನುವಾರುಗಳು ದನ ಏನು ಹಾಲು ಕೊಡ್ತವೆ ಆ ತರದನ್ನ ರೈತರುಗಳಿಗೆ ಸ್ವಲ್ಪ ಕಡಿಮೆಲಿ ಸಿಕ್ತಾಗ ನಮ್ಮ ರೈತರುಗಳಿಗೆ ಕೊಡ್ಸೋ ಅಂತದ ನಾನು ವಿಚಾರನ ಮುಟ್ಟಿಸ್ತಿದ್ದೆ. ಇವಾಗ ನಾನು ಕೂಡ ಅತಂತ್ರದಲ್ಲಿ ಸಿಕ್ಕಾಕೊಂಡಿದ್ದೀನಿ. ನನ್ನ ಮಗಳು ನೋಡಿದ್ರೆ ಹಾಸ್ಪಿಟಲ್ ಅವಳೆ. ಇವತ್ತು ನನಗೆ ದುಡಿಯಕ್ಕೆ ಆಧಾರವಾಗಿದ್ದು ಒಂದು ಆಟೋನೂ ಕೂಡ ತಗೊಂಡೋಗಿ ಅಲ್ಲಿ ನಿಲ್ಲಿಸ್ಕೊಂಡಿದ್ದೀನಿ. ದಯವಿಟ್ಟು ಅಧಿಕಾರಿಗಳು, ದಕ್ಷಿಣ ಕನ್ನಡ ಜಿಲ್ಲೆಯ ಏನು ಎ ಸಿ ಮೇಡಮ್ ಆಗಿರ್ಲಿ, ಮತ್ತೆ ಏನು ಅಲ್ಲಿ ಏನು ಅಧಿಕಾರಿಗಳು ಇರ್ತೀರಿ, ದಯವಿಟ್ಟು ಇದೊಂದು ಗಮನ ಹಾಕಿ, ಗಮನ ಇದೊಂದು ವಿಡಿಯೋದ ಮೂಲಕ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಿರೋದು. ಯಾಕೆ ಅಂತಂದ್ರೆ ಇವತ್ತು ಎಷ್ಟೋ ಜನಗಳಲ್ಲಿ ಅನ್ಯಾಯ, ಮೋಸ, ಅಕ್ರಮ, ದರೋಡೆ ಇವೆಲ್ಲ ನಡೀತಾ ಇದೆ. ಅಂತವ್ರಿಗೆ ಶಿಕ್ಷೆ ಆಗ್ತಾ ಇಲ್ಲ, ಪ್ರಾಮಾಣಿಕರಿಗೆ ಶಿಕ್ಷೆ ಆಗ್ಬಾರ್ದು, ಇದು ನನ್ನ ಉದ್ದೇಶ ಅಷ್ಟೇನೆ. ಅದ್ರ ವಿಚಾರವಾಗಿ ಏನು ಇವ್ರು ಸುನೀಲ್ ಅವ್ರ ಹತ್ರ ನಾನು ಒಂದು ಲೈವ್ ಆಗಿ ನಾನು ನಿಮ್ಗೆ ವಿಚಾರ ಮುಟ್ಟಿಸ್ತಾ ಇದ್ದೀನಿ. ಹೇಳಿ, ಈಗ ಏನು ಯಾವಾಗ ನೀವು ಶುಕ್ರವಾರ ಸಾಯಂಕಾಲ ಯಾರ ಹತ್ರ ತಗೊಂಡ್ರಿ ಅಲ್ಲಿ?
ಸೀತಾರಾಮ
ಸೀತಾರಾಮು ಅನ್ನೋರು ನಿಮ್ಗೆ ಎಷ್ಟು ವರ್ಷದಿಂದ ಪರಿಚಯ?
ಸೋಮವಾರಪೇಟೆಯಲ್ಲಿ ಕೈಗಾರಿಕೆ ಇಲಾಖೆ ಇದ್ದಾಗ
ಸೋಮವಾರಪೇಟೆ ಕೈಗಾರಿಕಾ ಇಲಾಖೆಯಲ್ಲಿ ಅವರೊಬ್ರು ಎಂಪ್ಲಾಯ್ ಆಗಿ,
ಸುಮಾರು ಒಂದು
ಹಾಂ
ಸರ್ಕಾರಿ
ಎಂಪ್ಲಾಯ್
ಹಾಂ
ನೌಕರರಾಗಿ ಕೆಲಸ ಮಾಡ್ತಾ ಇದ್ರು.
ರಿಟೈರ್ಡ್ ಆಗಿದ್ರು. ಆವಾಗ
ಇವಾಗ ರಿಟೈರ್ಡ್ ಆಗಿದ್ದಾರೆ.
ಹಾಂ
ಹುಲ್ಲು
ನಾನು ಅವ್ರ ಜೊತೆ ಮಾತಾಡ್ತೀನಿ.
ಅವರು ಹುಲ್ಲು ಖಾಲಿಯಾಗಿದೆ ಅಂತ ಫೋನ್ ಮಾಡಿದ್ರು. ಹಸುಗಳು ತಗೋ ಬೇಕಾದರೆ.
ಅವ್ರದ್ದು ಊರು ಯಾವ್ದು ಅಂದ್ರೆ ಸುಬ್ರಹ್ಮಣ್ಯದಿಂದ ಒಂದು ನೂ ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಬಳಪ ಗ್ರಾಮದವರು ಅವರು.
ಬಳಪ. ಬಳಪ, ಹಾಂ.
ಮೊದಲು ಇಲ್ಲಿ ಇದು ಸೋಮವಾರಪೇಟೆ ತಾಲೂಕಿನಲ್ಲಿ ಅವರು ಕೈಗಾರಿಕಾ ಇಲಾಖೆಯಲ್ಲಿ ಅವಾಗ ಕೆಲಸ ಮಾಡ್ತಾ ಇದ್ರು.
ಕೈ ಇಲಾಖೆಯಲ್ಲಿ ಕೆಲಸ ಆವಾಗಿಂದ ಪರಿಚಯ ಇದ್ದರು.
ಅವಾಗ ನಿಮ್ಗೆ ಪರಿಚಯ ಇದ್ರು. ಆ ಪರಿಚಯ ಇದ್ಮೇಲೆ ಹೋಗಿ ಅವ್ರ ಹತ್ರ ನೀವು ಆ ರಾಸನ್ನ ಖರೀದಿ ಖರೀದಿ ಮಾಡಿದ್ರಿ.
ತಗೋ ಖರೀದಿ ಮಾಡು, ದುಡ್ಡು ಕೊಟ್ಟ ಸರ್.
ಏನ್ ದುಡ್ಡು ಕೊಟ್ರ ಅದಕ್ಕೆ? ದುಡ್ಡು ಕೊಟ್ಟು ಖರೀದಿ ಮಾಡಿದ್ರಿ. ಅವ್ರಿಗೇನು ಸಾಕಕ್ ಆಗೋದಿಲ್ಲ ಅನ್ನೋದಕ್ಕೆ ನೀವು ಖರೀದಿ ಮಾಡಿದ್ರಿ.
ಹ್ಞೂ ಹುಲ್ ಖಾಲಿಯಾಗಿದೆ ಅಂತ ಹೇಳಿದಾಗ ತಗೊಂಡು, ಹಾಂ ಹುಲ್ ಖಾಲಿಯಾಗಿದ್ದಾಗ ಹಸುಗಳಿಗೆ ಇನ್ನು ಮೇವಿಲ್ಲ ಅಂದಾಗ ಅವರು ಕೊಡೋದಕ್ಕೆ ಮುಂದೆ ಮಾಡಿದರು ನನಗೆ.
ಹಾ, ಫುಲ್ ಖಾಲಿ ಆಗಿದೆ ಅಂತ ಜೋರಾಗಿ ಮಾತಾಡಿ ಅಲ್ಲಿ ನಮ್ಮ ಜನ. ಹಾ ಹ್ಮ್
ಅವ್ರ ಹತ್ರ ದುಡ್ಡನ್ನು ಖರೀದಿ ಮಾಡಿ ನಾನು ತಗೊಂಬಂದೆ.
ಹ್ಮ್
ಆಗ ಏಕಾಏಕಿ ಬಂದು ಒಬ್ಬ ಆ ಸ್ಥಳೀಕನಾದವನು ಅಡ್ಡ ಹಾಕ್ದ, ಇದು ನೀವು ಸಾಬ್ರಿಗೆ ತೊಗೊಂಡೋಗ್ತಾ ಇದೀರಿ ಅಂತ.
ಹ್ಮ್
ಮೂರು ಬಾರಿ ಹೇಳಿದೆ, ಇಲ್ಲ ಸರ್ ನಾವು ಸಾಕಕ್ಕೆ ತೊಗೊಂಡೋಗ್ತಿರೋದು, ನಾವು ಎಷ್ಟು ಹೇಳಿದ್ರು ರೈತರು ವೀಡಿಯೋ ಎಲ್ಲ ತೋರಿಸಿದ್ರು, ಅವರು ಇದು ಮಾಡಲಿಲ್ಲ.
ಹಾಲು ಹಾಲು ಕರ್ದು ತೋರಿಸ್ತೀನಿ.
ಹಾಲು ಕರ ತೋರಿಸ್ತಾ ಒಂದು ಗಬ್ದಸು, ಎಷ್ಟು ಹೇಳಿದ್ರು ಅವರು ಕೇಳಿಲ್ಲ ಸರ್. ಅವರು ಸರ್
ಅಂದ್ರೆ ಬಂಧುಗಳೇ, ಇವ್ರು ತರ್ಬೇಕಾದ್ರೆ ಅಲ್ಲಿಂದ ಒಬ್ಬ ಸ್ಥಳೀಕರು ಯಾರೋ ಒಬ್ರು ಬಂದು ನೀವು ಸಾಬ್ರಿಗೆ ತಗೊಂಡೋಗ್ತಾ ಇದ್ರಿ ಅಂತ ಹೇಳಿ ಇವ್ರ ಮೇಲೆ ಇಲ್ಲ ನೀವು ಸಾಬ್ರಿಗೆ ತಗೊಂಡ್ ಹೋಗ್ತಾ ಇರೋದು, ಮುಸ್ಲಿಮ್ಸ್ ಅವ್ರಿಗೆ ತಗೊಂಡ್ ಹೋಗ್ತಾ ಇರೋದು ಅನ್ನ ಆ ರೀತಿ ಏನೋ ಅವ್ರಿಗೆ ಹೇಳಿ ಅವಾಗ ಕೊನೆಗೆ ಅಲ್ಲಿನ ಪೊಲೀಸ್ನವ್ರಿಗೆ
ಹಾಂ ಹಾಂ ಇಂಪ್ರನ್
ಇಂಫಾರ್ಮ್ ಮಾಡೋದು ನಾವು ಎಷ್ಟೇ ಅಂಗ್ಲಾಚ್
ಇನ್ಫಾರ್ಮ್ ಮಾಡಿದ್ರು. ಹ್ಮ್ ಅವಾಗ ನೀವು ಅಲ್ಲ ನೀವೇ ಅವ್ರಿಗೆ ಇದು ಹೇಳಿಲ್ವಾ ಏನು?
ಹೇಳ್ದೆ ಸರ್, ಕಾ ಎಲ್ಲ ಹೇಳ್ದ್ಬಿಟ್ರು, ಎಷ್ಟು ಹೇಳ್ಕೊಂಡ್ರು ಇದು ಮಾಡಲಿಲ್ಲ.
ಎಷ್ಟೇ ಅಂಗ್ಲಾಚ್ ಬೇಡ್ಕೊಂಡು ಅಂಗ್ಲಾಚಿ ಬೇಡ್ಕೊಂಡು
ವೀಡಿಯೋ ಎಲ್ಲ ತೋರಿಸ್ದೆ ಸರ್, ನಮ್ಮೂರ್ದು ಸೈ ಜೋಳ ಕಡ್ಡಿ ಹಾಕಿದ್ದೀನಿ ನೋಡಿ ಸರ್, ಎಲ್ಲ ತೋರಿಸ್ದೆ. ಜೋಳ ಮಾರಿರೋ ದುಡ್ಡಲ್ಲಿ ತೊಗೊಂಡು ಹೋಗ್ತಿರೋದು,
ಹೈನುಗಾರಿಕೆ ಮಾಡೋಕ್ಕೆ ಅಂತ ಹೇಳ್ದೆ, ಎಲ್ಲ ನಾನು ಹೇಳ್ದೆ.
ಹ್ಮ್
ನಾನು ಜೋಳ ಮಾರಿರೋ ದುಡ್ಡಲ್ಲಿ ತೊಗೊಂಡು ಹೋಗ್ತಾ ಇದ್ದೀನಿ ಸರ್ ಅಂತ ಎಷ್ಟು ಹೇಳಿದ್ರು ಇದು ಮಾಡಲಿಲ್ಲ ಸರ್.
ಇಲ್ಲ, ಅವರು ಒಂದ್ ಕಡೆ ಸಮಾಜದಲ್ಲಿ ಏನೋ ಅವರು ಮಾಡ್ತಿರೋ ಒಂದು ಉದ್ದೇಶಗಳು ಒಂದೊಂದ್ ಕಡೆ ಕರೆಕ್ಟ್ ಆಗಿರ್ತವೆ. ಬಟ್ ಯಾರೋ ಮಾಡಿರೋ ಒಂದು ತಪ್ಪಿಗೆ ಒಂದು ಪ್ರಾಮಾಣಿಕರಿಗೆ ಇದು ನೋವಾಗಬಾರ್ದು ಅನ್ನೋ ಉದ್ದೇಶದಿಂದ ಇದೊಂದು ಲೈವ್ ಮೂಲಕ ನಾನು ಇದನ್ನ ತಿಳಿಸ್ತಾ ಇದ್ದೀನಿ. ಈಗ ಆಯ್ತು, ಅದಾದ್ಮೇಲೆ ಪೊಲೀಸ್ನವರು ಅಲ್ಲಿಗೆ ಸುಬ್ರಹ್ಮಣ್ಯ ಪೊಲೀಸ್ನವ್ರು ಬಂದ್ರು
ಬಂದರು ಸ್ಟೇಷನ್ ಒಳಗೆ.
ಸ್ಟೇಷನ್ಗೆ. ನಿಮ್ ಗಾಡಿ ಮತ್ತೆ
ಹಾಂ, ಹಸುಗಳು ಎರಡು
ತಗೊಂಡು
ಎರಡು ತಗೊಂಡು ಆ ಕಡೆ ನೋಡ್ಕೊಂಡು ಹೇಳಿ, ಜೋರಾಗಿ ಹೇಳಿ.
ಹಸುಗಳು ಮತ್ತು ಗಾಡಿನ ಎರಡು ಸ್ಟೇಷನ್ಗೆ ಇದು ಮಾಡಿದ್ರು.
ಹಾ
ಬೆಳಗ್ಗೆ ನಾವು ಏನೋ ಬಿಡ್ತಾರೆ ಅಂತ ಅಂದ್ಕೊಂಡು ಬೆಳಗ್ಗೆ ಕೇಸ್ ಎಫ್ I R ಮಾಡೋದು
ಹ್ಮ್ ಎಫ್ ಐ ಆರ್ ಮಾಡಿ ಎಫ್ ಐ ಆರ್ ಕಾಪಿ ನಿಮ್ ಕೈಲಿ ಕೊಟ್ರು.
ಕೊಟ್ಟಿಲ್ಲ ಸರ್.
ಮತ್ತೆ ಅಲ್ಲಿ ಈಗ ಸುಬ್ರಹ್ಮಣ್ಯ ಪೊಲೀಸ್ನ ಇದು ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರು ನಿಮ್ಮನ್ನ ಎದೋ ತಿಂಡಿ ಎಲ್ಲ ಕೊಡ್ಸಿ ನಾವ್
ತಿಂಡಿ ಕೊಟ್ಟು ಕೊಡಿಸಿದ ನಿಜ ತಿಂಡಿಯ ನೀವು ನೀವಿರಪ್ಪ ನೋಡ್ಕೊಂಡು ಏನು ಕೊಡಲಿಲ್ಲ ನಮ್ಮ ಕೈಲಿ, ನಾವು ಸುಮ್ಮನೆ ಕೂತಿದ್ದೋ.
ತಿಂಡಿ ಕೊಡ್ಸಿದ್ರು ಸರ್, ಚೆನ್ನಾಗಿ ನೋಡಿಕೊಂಡ್ರು. ಎಫ್ I R ನಮ್ಮ ಕೈಲಿ ಕೊಟ್ಟಿಲ್ಲ ಸರ್.
ಆಮೇಲೆ ಅವರು ಅದೇನೋ ಇವೆಲ್ಲ ಸೈನ್ ಹಾಕ್ಸ್ಕೊಂಡು ನಮಗೆ ಅರಿವಾಗಲಿಲ್ಲ.
ಹ್ಮ್ ಹ್ಮ್
ಅರಿವಾಗದೇ ಇರೋದ್ರಿಂದ ನಾವೇನು ಬಿಡ್ತಾರೇನೋ ಅಂದ್ಕೊಂಡು, ಫಸ್ಟ್ ಟೈಮ್ ಅಲ್ವಾ ನಾವೇನೋ ಬಿಡ್ತಾರೆ ಅಂದ್ಕೊಂಡು ನನ್ನ ಮಗಳಾದ ಅವಳನ್ನು ಹಾಸ್ಪಿಟಲ್ ಸೇರಿಸಿದ್ದೆ.
ನಮ್ಗೇನು ಗೊತ್ತಿಲ್ಲ ಸರ್, ಫಸ್ಟ್ ಟೈಮ್ ಅಲ್ವಾ, ಏನೂ ಗೊತ್ತಾಗಲಿಲ್ಲ ಸರ್.
ನನಗೆ ಭಾಳ ತುಂಬ ಭಯ ಆಯಿತು. ಆದ್ದರಿಂದ ನಾನು ಏನು ಮಾತಾಡೋಕ್ಕೆ ನನ್ನ ಕೈಯಲ್ಲಿ ಆಗಲಿಲ್ಲ. ಆದ್ದರಿಂದ ನಾವು ಸುಮ್ಮನೆ ಆದೋ. ಆಮೇಲೆ ಅವರು ಬರ್ಸಾದ್ಮೇಲೆ ಎಲ್ಲನೂ ಸೈನ್ ಹಾಕ್ಸ್ಕೊಂಡು ನಿಮ್ಮ ಮೇಲೆ ಎಫ್ I R ಆಗದೆ ಅಂದ್ಬಿಟ್ಟು ಮತ್ತೆ ನಾವು ಆ ಕಡೆ ಈ ಕಡೆ ಬಿಡಲಿಲ್ಲ.
ಹ್ಮ್ ಅದಾದ್ಮೇಲೆ ಮುಂದೆ ಏನ್ ಮಾಡಿದ್ರಿ?
ಹ್ಞೂ, ಇಷ್ಟು ಇನ್ನೇನಿಲ್ಲ, ಅಲ್ಲೇ ಅವ್ರ ಜೊತೆಲೇ ಇದ್ದೋ.
ಹ್ಮ್ ಆಮೇಲೆ ಬಂದಿದ್ ನೀವು ಇಲ್ಲಿಗೆ ಹೆಂಗೆ?
ನಮ್ಮನ್ನು ಬಂದಿದ್ದು ಅವರು ಕರ್ಕೊಂಡು ಹೋಗಿ ಕೋರ್ಟ್ಗೆ ಹೋಗ್ತೀವಿ ಅಂದ್ಬಿಟ್ಟು.
ಕೋರ್ಟ್ ಕರ್ಕೊಂಡೋದ್ರ?
ಹಾಂ, ಕೋರ್ಟ್ ಇತ್ತಿಲ್ಲ, ರಜಾ.
ಹಾ, ರಜಾ ಇತ್ತು.
ಮತ್ತು ಜಡ್ಜ್ ಸಾಹೇಬ್ರ ಹತ್ರ ಹೋಗಿ ಕೈ ಮುಗಿಸ್ ಮುಕ್ಕೊಂಡು, ಸರ್ ನಾವು ರೈತ ಸರ್, ಈ ಥರ ಈ ಥರ ಸರ್ ನಾವು ಬಂದಿದ್ದ ಸರ್ ಹಿಂಗೆ ಅಂತ ಅಷ್ಟು ಮಾತಾಡಿ ಮಾತಾಡಿದೆ ಸರ್.
ನೀವು ಜಡ್ಜ್ ಹತ್ರ ಹೇಳಿದ್ರಿ.
ಹಾಂ, ಹಿಂಗೆ ಕೈ ಮುಕ್ಕೊಂಡು ಹೇಳ್ದೆ, ಸಾಕು ಹಸು ಇರೋದು ತಗೊಂಡೋಗ್ತಾ ಇರೋದು ನಾವು.
ಹಾಂ, ಹೇಳ್ದೆ ಸರ್, ಸಾಕು ಹಸು ಮತ್ತು ಗಬ್ದ ಹಸು ಮತ್ತು ಹಾಲ್ದಸು ಅಂತ ಎರಡು ಇರೋದು ಸರ್.
ಹಾ ನೋಡಿ ಬಂಧುಗಳೇ, ಇದು
ನಾಳೆ ನಾಳೆ
ಹ್ಞೂ ಕಟ್ ಮಾಡ್ಬೇಕಂತ ಹೋಗಿ.
ಇದು ಒಂದು ಏನು ಅಂತ ಹೇಳಿದ್ರೆ ಬಂಧುಗಳೇ, ಜಡ್ಜ್ ಹತ್ರನೂ ಹೋಗಿ ಹೇಳಿದ್ದಾರೆ.
ಏನು
ಯಾಕೆ ಅಂತ ಹೇಳಿದ್ರೆ ನಾನು ಪೊಲೀಸ್ ಇಲಾಖೆಯಲ್ಲಿ ಮೊದಲು ಪೂರ್ವಪರ ವಿಚಾರಿಸ್ಬೋದು ಒಂದು ವ್ಯಕ್ತಿಯ ಬಗ್ಗೆ. ನಾನು ಅವಾಗಲೇ ಹೇಳ್ದಂಗೆ ಅವನು ವ್ಯಕ್ತಿ ಯಾರು ಏನು ಅವನ ಇಡೀ ಚರಿತ್ರೆನೇ ಇವತ್ತು ಒಂದು ಮೊಬೈಲ್ ಫೋನ್ಗಳಲ್ಲಿ ಇರ್ತದೆ. ಅಂತಹದ್ರಲ್ಲಿ ಒಂದು ಆಧಾರ್ ಕಾರ್ಡ್ನೋ ಆಧಾರ್ ನಂಬರ್ನೋ ತಕೊಂಡು ಆ ಊರಿನಲ್ಲಿ ಏನೋ ಒಂದು ಮಾಮೂಲಿ ಇವತ್ತು ಇರೋದೇ ಪೊಲೀಸ್ ಸ್ಟೇಷನ್ನಿಂದ ಪೊಲೀಸ್ ಸ್ಟೇಷನ್ಗೆ ಲಿಂಕ್ ಇರ್ತದೆ. ಇದನ್ನ ಮಾಡ್ಬೋದಾಯ್ತು ಏನೋ. ಯಾವ ರೀತಿ ಈಗ ಅಲ್ಲಿ ಬಂದಿರುವಂತಹ ವ್ಯಕ್ತಿನೂ ಕೂಡ ಅಷ್ಟೊತ್ತಲ್ಲಿ ಬಂದು ಮಾಡ್ತಾರೆ ಅಂತಂದ್ರೆ ಅವರು ಕೂಡ ಒಂದು ಸಮಾಜಕ್ಕೆ ಏನೋ ಒಂದು ಒಳ್ಳೆ ರೀತಿ ಆಗ್ಲಿ ಅಂತ ಅಂದ್ಬಿಟ್ಟು ಬಂದಿರ್ತಾರೆ. ಆದ್ರೆ ಕೆಲವೊಂದೊಂದು ಸಂದರ್ಭಗಳು ಸನ್ನಿವೇಶಗಳು ಅವರು ಆ ಟೈಮಲ್ಲಿ ಅದನ್ನ ಏನು ಅರ್ಥ ಮಾಡ್ಕೊಳಕ್ ಆಗ್ನಿಲ್ವೋ ಏನೋ, ಇಲ್ಲ ನೀವ್ ಹೇಳೋದು ಅವ್ರಿಗೆ ಅರ್ಥ ಆಗ್ನಿಲ್ವೋ. ಯಾಕೆ ಅಂತಂದ್ರೆ ನಮ್ಮ ಕಡೆ ಸ್ವಲ್ಪ ಭಾಷೆಗಳು ಆ ಕಡೆ ಭಾಷೆಗೂ ಸ್ವಲ್ಪ ಲ್ಯಾಂಗ್ವೇಜ್ ಅಲ್ಲಿ ವ್ಯತ್ಯಾಸ ಇರ್ತದೆ. ಅದೇ ಕನ್ನಡ ಆದ್ರೂ ಕೂಡ ಕನ್ನಡ ಸ್ವಲ್ಪ ವ್ಯತ್ಯಾಸ ಇರೋದ್ರಿಂದ ಭಾಷೆ ಅರ್ಥ ಆಗೋದಕ್ಕೆ ಏನಾದ್ರೂ ಏನೋ ಇದಾಯ್ತೋ ಏನೋ. ಆದ್ರೂ ಇದಾಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾನು ಈಗ ಎಲ್ಲರ ಜೊತೆಲೂ ಮಾತಾಡಿದ್ದೀನಿ. ಈ ಕೂಡ್ಲೆ ಈಗ ಏನಾಗಿದೆ ಇವ್ರಿಗೆ ನ್ಯಾಯ ಸಿಗ್ಬೇಕು. ಯಾಕೆ ಅಂತಂದ್ರೆ ಇವತ್ತು ಏನು ಮಾಡ್ದನೆಯ ಅಟ್ಲೀಸ್ಟ್ ಆ ಹೈನುಗಾರಿಕೆಗೋಸ್ಕರ ಸಾಕಕ್ಕೆ ದನ ತರಕ್ ಹೋದಾಗ ಏನೋ ಒಂದು ಡಾಕ್ಟರ್ ಸರ್ಟಿಫಿಕೇಟ್ ಇಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಇಷ್ಟೊಂದು ದೊಡ್ಡದಾದ ಶಿಕ್ಷೆ ಅಂತ ಹೇಳಿದ್ರೆ ಇವತ್ತು ಇವ್ರ ಮನೆಯಲ್ಲಿ ವಿಷ ಕುಡಿಯುವಂತ ಪರಿಸ್ಥಿತಿ ಬಂದಿದೆ ನೋಡಿ. ಒಂದೇ ಒಂದು ನಾವು ಮಾಡುವಂತ ಒಂದೊಂದು ಸಣ್ಣ ತಪ್ಪುಗಳಿಂದ ಇವ್ರ ಮನೆಯಲ್ಲಿ ವಿಷ ಕುಡಿಯುವಂತ ಪರಿಸ್ಥಿತಿ ಬಂದಿದೆ. ಇದಾಗಬಾರ್ದು. ಈ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಮ್ಮ ಒಂದು ಇವರು ಸುನೀಲ್ ಅವರು ಒಂದು ಮನವಿಯನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ನಾನು ಈ ಮೂಲಕ ಮತ್ತೆ ನಮ್ಮ ರೈತರಿಗೆ ಏನು ಆಟೋ ಡ್ರೈವರ್ಗಳು ಇರ್ತೀರಿ ನೋಡ್ರಪ್ಪ, ನೀವು ಈ ಕೊಡಗಿನ ಭಾಗದಿಂದ ಆ ಕಡೆಗೆ ಏನೇ ರಾಸುಗಳು ತರಕ್ ಹೋಗಿ, ಯಾವುದೇ ಜಾನುವಾರುಗಳು ತರಕ್ ಹೋಗಿ, ಅಲ್ಲಿರುವಂತಹ ಒಬ್ಬ ಯಾರಾದ್ರೂ ಪಶು ವೈದ್ಯಾಧಿಕಾರಿಗಳ ಜೊತೆ ಒಂದು ಲೆಟರ್ ಮೂಲಕ ನಾನು ಅದನ್ನು ಇನ್ನೊಂದು ವಿಡಿಯೋ ಮಾಡಿಸ್ತೀನಿ. ನಮ್ಮ ಪಶು ವೈದ್ಯಾಧಿಕಾರಿಗಳ ಜೊತೆ ಮಾತಾಡಿದ್ದೀನಿ, ಅದ್ರ ಬಗ್ಗೆ ಏನು ಪ್ರೊಸೀಜರ್ ಅನ್ನೋದನ್ನ ಅದೊಂದು ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ನನಗೆ ಈ ಸುನೀಲ್ ಅವರು ಈ ಒಂದು ಮನವಿ ಪತ್ರನ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕೊಡ್ತಾ ಇದ್ದಾರೆ. ನಾವು ಏನ್ ಮಾಡ್ಬೋದು, ಏನೇ ಮಾಡ್ಲಿ ನಾವು ಒಳ್ಳೇದನ್ನೇ ಮಾಡ್ಬೇಕು, ಒಳ್ಳೇದಾಗ್ಬೇಕು ಅಷ್ಟೇನೆ. ಅದ್ರ ಮೂಲಕ ನಾವು ಮಾಡ್ತೀವಿ. ಅಧಿಕಾರಿಗಳು ದಯವಿಟ್ಟು ನಮ್ಮ ಜೊತೆ ಸ್ಪಂದಿಸಿ. ಇದರಲ್ಲಿ ನಮ್ಮ ಉದ್ದೇಶ ಒಂದೇ, ನಾನು ಮೊದಲೇ ಹೇಳ್ದಂಗೆ ನೂರು ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದಾನೆ ಹೋದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ ನಾನು ಈ ಮೂಲಕ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಈ ಒಂದು ಮನವಿ ಪತ್ರನ ನಾನು ತಗೊಳ್ತಾ ಇದ್ದೀನಿ. ಇದರ ಮುಂದಿನ ಒಂದು ವಿಚಾರಗಳನ್ನ ಯಾವ ರೀತಿ ನಾನು ಇದು ಮಾಡಬೇಕು, ಏನ್ ಸ್ಟೆಪ್ ತಗೋಬೇಕು ಅನ್ನೋದ್ರ ಬಗ್ಗೆ ನಾನು ಮುಂದೆ ಈ ವಿಚಾರನ ಲೈವ್ ಮೂಲಕ ತಿಳಿಸ್ತೀನಿ. ಏನೇ ಆಗ್ಲಿ ಒಳ್ಳೆಯದನ್ನೇ ಮಾಡುವ, ಒಳ್ಳೆಯದನ್ನೇ ಬಯಸುವ. ಜೈ ಕರ್ನಾಟಕ.